ಚಿಕ್ಕಮಗಳೂರು ನಗರದಲ್ಲಿ ಹಾಡಹಗಲೇ ಮೊಬೈಲ್ ಚೋರಿ, ಮೊಬೈಲ್ ಕಸಿದುಕೊಳ್ತಾ ಇರೋ ಸಿಸಿಟಿವಿ ದೃಶ್ಯ ಲಭ್ಯ. ಅಬ್ಬಬ್ಬ, ಹೀಗೂ ಖದೀಮರು ಕಳ್ಳತನ ಮಾಡ್ತಾರ? ಮೊಬೈಲ್ನಲ್ಲಿ ಮಾತನಾಡ್ಕೊಂಡು ಹೋಗುವಾಗ ಕಳ್ಳತನ, ಮೊಬೈಲ್ ಕಸಿದುಕೊಂಡು ಪರಾರಿಯಾದ ಖತರ್ನಕ್ಗಳು. ಹಿಂಬದಿಯಲ್ಲಿ ಬೈಕ್ನಲ್ಲಿ ಬಂದಂಥ ಮೂವರಿಂದ ಕೃತ್ಯ. ನಗರದ ತೊಗರಿ ಹಂಕಲ್ ಸರ್ಕಲ್ನಲ್ಲಿ ನಡೆದ ಘಟನೆ. ಲಿಖಿತ್ ಎಂಬವರನ್ನ ಎಳೆದಾಡಿ ಮೊಬೈಲ್ ಕಸಿದಿರೋ ಗ್ಯಾಂಗ್. ಜೂನ್ ಹದಿನೇಳರ ಬಕ್ರೀದ್ ಹಬ್ಬದಂದು ನಡೆದಿರೋ ಘಟನೆ. ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಚಿಕ್ಕಮಗಳೂರು ನಗರದಲ್ಲಿ ಹಾಡ ಹಗಲೇ ಮೊಬೈಲ್ ಕಳ್ಳತನ ಮಾಡಲಾಗಿದೆ. ವ್ಯಕ್ತಿಯೊಬ್ಬರು ಮೊಬೈಲ್ನಲ್ಲಿ ಮಾತನಾಡಿಕೊಂಡು ರಸ್ತೆ ಬದಿಯಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ರಾಜಾರೋಷವಾಗಿ ಬಂದಂತಹ ಕಳ್ಳರ ಗ್ಯಾಂಗ್ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಮೊಬೈಲ್ ಅನ್ನ ಕಸಿದು ಪರಾರಿಯಾಗಿದೆ. ಈ ಸಿಸಿಟಿವಿ ದೃಶ್ಯ ಇದೀಗ ಲಭ್ಯ ಆಗಿದೆ. ಚಿಕ್ಕಮಗಳೂರಿನ ತೊಗರಿ ಹಂಕಲ್ ಸರ್ಕಲ್ನಲ್ಲಿ ಘಟನೆ ನಡೆದಿದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಹಿಂದಿನಿಂದ ಒಂದು ಕಾರ್ ಬರ್ತಾ ಇದೆ, ಸೈಡಲ್ಲಿ ಒಬ್ರು ವ್ಯಕ್ತಿ ಬೈಕ್ನಲ್ಲಿ ಬರ್ತಾ ಇದ್ದಾರೆ. ಎಷ್ಟು ಜನನಿಬಿಡ ಪ್ರದೇಶದಲ್ಲೇ ರಾಜಾರೋಷವಾಗಿ ಕಳ್ಳರು ತಮ್ಮ ಕೆಲಸವನ್ನ ಕ್ಷಣಾರ್ಧದಲ್ಲಿ ಮುಗಿಸಿ ಪರಾರಿಯಾಗಿದ್ದಾರೆ. ಲಿಖಿತ್ ಅನ್ನೋರನ್ನ ಎಳೆದಾಡಿ ಮೊಬೈಲ್ ಅನ್ನ ಕಸಿದ್ದಾರೆ. ಅವರು ಪ್ರತಿರೋಧವನ್ನ ಕೂಡ ಒಡ್ಡಿದ್ದಾರೆ. ಮೊಬೈಲ್ ಅನ್ನ ವಾಪಸ್ ಪಡೆಯೋದಕ್ಕೆ ಕೂಡ ಯತ್ನಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇರಬಹುದು. ಜೂನ್ ಹದಿನೇಳರ ಬಕ್ರೀದ್ ಹಬ್ಬದಂದು ಈ ಘಟನೆ ನಡೆದಿದೆ. ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಮೊಬೈಲ್ನಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ನಾವು ಎಷ್ಟೆಲ್ಲ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ, ಅದರಲ್ಲೂ ಕೂಡ ಮನೆಯಿಂದ ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಮೊಬೈಲನ್ನ ಬಳಸುವಾಗ ಎಷ್ಟು ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಕೇವಲ ಮೊಬೈಲ್ ಮಾತ್ರ ಅಲ್ಲ, ಇದೇ ರೀತಿ ಸರಗಳರು ಕೂಡ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ತಮ್ಮ ಕೆಲಸ ಮುಗಿಸಿ ಪರಾರಿ ಆಗ್ತಾರೆ. ಆಭರಣಗಳನ್ನ ಧರಿಸ್ಕೊಂಡು ಓಡಾಡುವ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂತಹ ಘಟನೆಗಳು ಪದೇ ಪದೇ ನಡೀತಾ ಇರುತ್ತೆ. ಇಲ್ಲಿ ಮೊಬೈಲ್ ಅನ್ನ ಕಸ್ಕೊಂಡು ಪರಾರಿ ಹಾಕಿದ್ದಾರೆ ಮೂವರು ಖತರ್ನಾಕ್ಗಳು. ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ. ಇವರು ಬೇರೆ ಕಡೆ ಕೂಡ ಇಂಥದ್ದೇ ಕೃತ್ಯವನ್ನ ನಡೆಸಿರುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಸಿಸಿಟಿವಿ ದೃಶ್ಯವನ್ನ ಆಧರಿಸಿ. ಆದ್ರೆ ಅಷ್ಟೊಂದು ಜನ ಓಡಾಡುವ ರಸ್ತೆಯಲ್ಲಿ ಅವರು ಆ ರೀತಿ ಬಂದು ಕ್ಷಣಾರ್ಧದಲ್ಲಿ ತಮ್ಮ ಕೆಲಸವನ್ನ ಮುಗಿಸ್ಕೊಂಡು ಹೋಗ್ತಾರೆ ಅಂದ್ರೆ ಅವ್ರು ಎಷ್ಟೆಲ್ಲ ಎಕ್ಸ್ಪರ್ಟ್ಗಳಿರ್ಬೋದು, ಅವ್ರು ಎಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡು ಬಂದಿರ್ಬೋದು, ಹಾಗೆ ಜನ ಎಷ್ಟರ ಮಟ್ಟಿಗೆ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ ಅನ್ನೋದಕ್ಕೆ ಈ ಘಟನೆಯ ಸಾಕ್ಷಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.